ಇನ್ನೊಂದು ಉದಾಹರಣೆ 3/8 ಪ್ಲಸ್ 5/9, ಇದು ಕೂಡ ಕ್ರಾಸ್ ಮಲ್ಟಿಪ್ಲಿಕೇಶನ್. ಎಷ್ಟೈತಂದರೆ ಇಲ್ಲಿ ನೋಡ್ರಿ, ಒಂಬತ್ತು ಮೂರಲೆ 27 ಪ್ಲಸ್ ಎಂಟೈದಲೆ 40 ಡಿವೈಡೆಡ್ ಬೈ ಒಂಬತ್ತೆಂಟ್ಲೆ 72. ಹೌದಾ? ಇದು ಎಷ್ಟಾಗ್ತೈತೆ ಅಂದರೆ 67 ಡಿವೈಡೆಡ್ ಬೈ 72. ಇದೇ ರೀತಿಯಾಗಿ ಮಿಶ್ರ ಭಿನ್ನರಾಶಿ. ಮಿಶ್ರ ಭಿನ್ನರಾಶಿಯಲ್ಲಿ ವ್ಯವಕಲನ ಕೊಟ್ಟಾಗ 2 ಮೈನಸ್ 1 ಅಂದರೆ ಎಷ್ಟಾಗ್ತದೆ ಸ್ನೇಹಿತರೆ? ಒಂದಾಗ್ತದೆ. ಹೌದಾ? ನೆಕ್ಸ್ಟ್ ಇಲ್ಲಿ ಏನಾಯ್ತು ನೋಡ್ರಿ, 4 ಐತಿ, ಇಲ್ಲಿ 7 ಐತಿ. ಅಂದರೆ ಎಷ್ಟಾಗ್ತದೆ ಇದು? ಓರೆ ಗುಣಾಕಾರ ಮಾಡಿದರೆ 28 ಆಗ್ತೈತೆ. ಹೌದಾ? ಇಲ್ಲಿ ನೋಡ್ರಿ, 7 ತ್ರೀ ಝ 21. ಹೌದಾ? 7 ತ್ರೀ ಝ ಎಷ್ಟಾಗ್ತೈತೆ? 21. 4 ಒನ್ ಝ 4. 21 ಮೈನಸ್ 4 ಅಂದರೆ 17. ಮತ್ತು ನೆಕ್ಸ್ಟ್ ಅದೇ ರೀತಿಯಾಗಿ ಸಂಕಲನ 2 ಇಂಟು 1/7 ಪ್ಲಸ್ 3 ಇಂಟು 4/5. ಹೌದಾ? 7 ಫೈವ್ ಝ ಏಳೈದಲೆ 35, 3 ಪ್ಲಸ್ 2 ಅಂದರೆ 5. ನೆಕ್ಸ್ಟ್ ಐದು ಒಂದಲೇ ಐದು ಬರುತ್ತೆ, ಏಳು ನಾಲ್ಕಲೆ 28. 5 ಪ್ಲಸ್ 28 ಅಂದರೆ 33. ಈ ರೀತಿಯಾಗಿ ಈಸಿಯಾಗಿ ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು. ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಭಿನ್ನರಾಶಿ ಸಂಕಲನ ಸರಳವಾದ ರೀತಿಯಲ್ಲಿ ಯಾವ ಥರ ಸಾಲ್ವ್ ಮಾಡ್ಬೇಕಂದ್ರೆ ಇವೆರಡು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಬೇಕು. ಅಂದರೆ ಓರೆ ಗುಣಾಕಾರ ಮೂರೆರಡಲೆ ಆರು ಪ್ಲಸ್ ಐದು ಒಂದಲೇ ಐದು ಡಿವೈಡೆಡ್ ಬೈ ಫೈವ್ ತ್ರೀ ಝ ಅಥವಾ ಐದು ಮೂರಲೆ 15. ಎಷ್ಟು ಬಂತ್ರಿ? ಆರು ಐದು 11 ಡಿವೈಡೆಡ್ ಬೈ 15. ಹೌದಾ? ಈ ಥರ ಮಾಡ್ಬೋದು. ಅದೇ ವ್ಯವಕಲನದಲ್ಲಿ ಕೊಟ್ಟರೆ, ಹೌದಾ, ವ್ಯವಕಲನದಲ್ಲಿ ಕೊಟ್ಟರೆ ಯಾವ ಥರ ಮಾಡ್ಬೋದು ಅಂದರೆ 9 ಮೈನಸ್ 4, 9/11 ಮೈನಸ್ 4/5. ಒಂಬತ್ತೈದಲೆ 45 ಮೈನಸ್ ಹನ್ನೊಂದು ನಾಲ್ಕಲೆ 44 ಡಿವೈಡೆಡ್ ಬೈ ಹನ್ನೊಂದು ಐದಲೆ 55. ಹೌದು, 45 ಮೈನಸ್ 44 ಅಂದರೆ ಎಷ್ಟಾಗುತ್ತೆ ಸ್ನೇಹಿತರೆ? 1 divided by 55.